ಸರ್ ಅದೇ
ಸರಿ, pakistan zindabad ವಿಚಾರದಲ್ಲಿ ಮೂರು ಜನ ಅರೆಸ್ಟ್ ಆಗಿದ್ದಾರೆ ಅನ್ನುವಂಥದ್ದು ಸರ್,
ಹಾ, ಆಗಿದಾರ?
ಆಗಿದ್ದಾರೆ ಅನ್ನೋ
ಆಗಿದೆ.
ನನ್ಗೆ ಗೊತ್ತಿಲ್ಲ, ನಾನು ನಿಮ್ಮ ನಿಮ್ಮ ಜೊತೆಲ್ಲ ಕೂತಿದ್ದೀನಲ್ಲ ಹಾ,
ಸರ್ ಫೋನ್ ಎಲ್ಲ ಬಂತಲ್ಲ ಸರ್?
ಎರಡು ಬಾರಿ ಫೋನ್ ಕರೆ ಬಂತು ಸರ್.
ಫೋನಲ್ಲಿ ಬ್ಯುಸಿ ಆಗಿ
ಇಲ್ಲ, ಇದ್ರದ್ದು ಅದ್ರದ್ದು ಸಂಬಂಧ ಇಲ್ಲ.
ಅದೇ ಮೂವರು ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ, ಕೋರ್ಟ್ ಕರ್ಕೊಂಡು ಹೋಗ್ತಾ ಇದಾರೆ ಅಂತ ವಿಧಾನಸೌಧ ಪೊಲೀಸರು ಸರ್.
ಎಫ್ ಎಸ್ ಎಲ್ ರಿಪೋರ್ಟ್ ಏನಾರ
ಹೌದಾ? ಅಲ್ಲ, ಅವ್ರ ಕೆಲಸ ಅವ್ರ ಫ್ರೀಡಮ್ ಕೊಟ್ಟಿದ್ದೀವಿ, ಅವ್ರು ಏನು ಕೆಲಸ ಮಾಡಬೇಕು ಪೊಲೀಸ್ನವರು ಮಾಡಬೇಕು ಅಂತೇಳಿ ಫ್ರೀಡಮ್ ಕೊಟ್ಟಿದ್ವಿ, ಅವ್ರ ಕೆಲಸ ಮಾಡಿರ್ತಾರೆ.
ಅಲ್ಲ,
ಅಲ್ಲ ಸರ್, ಈಗ ನೀವು ಬೆಳಗ್ಗೆವರೆಗೂ ಕೂಡ ಮಾಧ್ಯಮ ಹೇಳಿಕೆ ಕೊಟ್ಟಾಗ ಎಫ್ ಎಸ್ ಎಲ್ ಅಧಿಕೃತ ಎಫ್ ಎಸ್ ಎಲ್ ಮಾಹಿತಿ ಬಂದಿಲ್ಲ ಅಂತ ಹೇಳಿದ್ರಿ. ಈಗ ನೀವು ಅದ್ರ ನಂತರದಿಂದ ಮಾಧ್ಯಮದವ್ರ ಕೈಗೂ ಸಿಕ್ಕಿಲ್ಲ ಅಂದ್ರೆ ಮೀಟಿಂಗ್ ನಲ್ಲಿ ಇದ್ರಿ, ಅದ್ರ ನಂತರ ಏನೇನು ಬೆಳವಣಿಗೆ ಆಯ್ತು ಅದು ಯಾರು ಮಾಹಿತಿ ಇಲ್ವಾ ಸರ್ ನಿಮ್ಗೆ?
ಇಲ್ವಲ್ಲ, ನಾನು ನಿಮ್ಮ ಜೊತೆಲೇ ಕೂತಿದ್ದೀನಿ, ನಿಮ್ಮ ಜೊತೆಲೇ ಊಟ ಮಾಡಿದ್ದೀನಿ. ಹಾಂ, ನೀವೇ ನೋಡಿದ್ರಲ್ಲ, ನಾನೇನಾದರೂ ಒಂದು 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 ಎರಡು ಗಂಟೆ ಎಲ್ಲಾರು ತಪ್ಸ್ಕೊಂಡು ಹೋಗಿದ್ನಾ?
ಸರ್ ಅಧಿಕಾರಿಗಳು ಯಾರು ಅಧಿಕಾರಿಗಳು ಯಾರು ಮಾಹಿತಿ ಸರ್ ಈಗ ಅರೆಸ್ಟ್ ಆಗಿರುವಂತದ್ದು ಆ, ನಿಮ್ಮ ಸರ್ ಸರ್ಕಾರದ ಬದ್ಧತೆ ಅಲ್ವಾ ಸರ್ ಇದು?
ವೆರಿಫೈ ಮಾಡ್ತೀನಿ ಈಗ. ಹೌದ್ರಿ, ಅದನ್ನೇ ವೆರಿಫೈ ಮಾಡ್ತೀನಿ. ನಾನು ಹೋಮ್ ಮಿನಿಸ್ಟರ್ ಆಗಿ ನಾನು ಸುಮ್ಮನೆ ಹೆಂಗೆ ಅಂದ್ರೆ ಹಂಗೆ ಹೇಳೋಕ್ಕಾಗಲ್ಲ. ಹೇಳಿ ಅರೆಸ್ಟ್ ಮಾಡಿದರೆ ಅವ್ರ ಕೆಲಸ ಅವ್ರು ಮಾಡಿರ್ತಾರೆ, ನಾವು ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದೀವಿ ಪೊಲೀಸ್ನವ್ರಿಗೆ. ಮಾಡಿದರೆ ನಾನು ವೆರಿಫೈ ಮಾಡ್ಕೊಂಡು ನಿಮ್ಗೆ ಹೇಳ್ತೀನಿ. ನಾನು ಅವು
ಈಗ ಒಬ್ರು ದೆಹಲಿ ಮೂಲದವರು, ಇನ್ನೊಬ್ರು ಆರ್ ಟಿ ನಗರ ಮೂಲದವರು, ಇನ್ನೊಬ್ರು ಬ್ಯಾಡಗಿ ಮೂಲದ ಶಫಿ ನಾಶಿಪುಡಿ ಅನ್ನೋರು.
ಅಲ್ಲ ಸೇ ಅವರನ್ನ ತನಿಖೆ ಮಾಡ್ತಕ್ಕಂಥದ್ರಲ್ಲಿ ತನಿಖೆ ಮಾಡ್ತಾ ಇದ್ರು, ಆಯ್ತಾ? ಈಗ ಅವರಿಗೆ ನಾವು ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು ಆ ಪ್ರಕಾರ ಅವರು ಕ್ರಮ ಮಾಡಿರ್ತಾರೆ. ಏನೋ ಅವ್ರು ನಿಮಗೆ ಫ್ರೀಡಮ್ ಕೊಟ್ಟಿದ್ದೀವಪ್ಪ, ನೀವೆಲ್ಲ ವೆರಿಫೈ ಮಾಡಿ ಅಂತ.
ಸರ್ ಇದು
ನಾನು ಈಗ ಬೆಂಗಳೂರಿಗೆ ಹೋಗ್ತೀನಿ. ಈಗ ಈಗ ಹೋಗಿ ಫೋನ್ ಹೋಗುವಾಗಲೇ ಫೋನಲ್ಲೇ ಮಾತಾಡ್ತೀನಿ. ಒಂದು ವೇಳೆ ಅದು ಇದು ಆಯಿತು ಅಂತಂದರೆ, ಮಾಡಿದ್ದಾರೆ ಅಂದರೆ ಕನ್ಫರ್ಮ್ ಆದರೆ ಅದನ್ನು ಕನ್ಫರ್ಮ್ ನಾನು ಮಾಡ್ತೀನಿ. ನಾನು ಹೆಂಗೆ ಮುಚ್ಚಿಡೋಕ್ಕಾಗತ್ತೆ? ನಾನು ಕನ್ಫರ್ಮ್ ಮಾಡ್ತೀನಿ.
ಅಲ್ಲ ಸರ್, ಈಗ
ಆಮೇಲೆ ಅದ ಅದರ ಪ್ರಿರಿಕ್ವಿಸಿಟ್ಸ್ ಏನಿದೆ ಅಂದರೆ ರಿಪೋರ್ಟು ಅಂತಿಮವಾಗಿ ರಿಪೋರ್ಟ್ ಬಂದಿದೆ, ಅದರ ಆಧಾರದ ಮೇಲೆ ಅವ್ರು ಕ್ರಮ ತಗೊಂಡಿದ್ದಾರೆ. ಇದೆಲ್ಲ ನಾನು ಆಮೇಲೆ ಹೇಳ್ಬೇಕಲ್ವಾ, ಹೇಳ್ತೀನಿ.
ಈಗೇನಾದ್ರು ಹೈಯರ್ ಆಫೀಸರ್ಗೆ ಫೋನ್ ಮಾಡಿ ಮಾತಾಡ್ಬೋದು ಸರ್? ಈಗ
ಇಲ್ಲ ಇಲ್ಲ, ನೀವು ಹೇಳ್ದಂಗೆ ಮಾತಾಡೋಕ್ಕಾಗಲ್ಲ,
ಅಲ್ಲ ಅಲ್ಲ
ಕೇಳಿದ್ರು
ಮಾತಾಡ್ತೀನಿ.
ಸರ್, ಇದು ಲಿಂಕ್ ಕೆನಾಲ್ ವಿಚಾರವಾಗಿ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ ಸರ್ ಸಾರ್ವಜನಿಕರಲ್ಲಿ.
ಸರ್. ಈಗ ಮತ್ತೆ ಮಂಗಳೂರಿನಲ್ಲಿ ಒಂದು ಆಸಿಡ್ ಅಟ್ಯಾಕ್ ಕೂಡ ಆಗಿದೆ ಸರ್.
ಅದಕ್ಕಾಗಲೇ ಕ್ರಮ ತಗೊಂಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಮಧ್ಯಾಹ್ನನೇ ಆಯ್ತು, ಮಧ್ಯಾಹ್ನ ಮಧ್ಯಾಹ್ನನೇ ಆಯ್ತು.
Sir link
ನಾ ಬೆಳಿಗ್ಗೆ ಬಂದು ಇಲ್ಲಿ ಕೂತ್ಕೊಂಡಲ್ಲ, ಅವಾಗಲೇ ಆಗಿದ್ದು ಅದು. ಅವ ಅಷ್ಟು ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿದ್ದಾರೆ. ಅದು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅವ್ರದ್ದು ಏನೋ ಅಫೇರ್, ಹಾಂ ಅದೇನೋ ಅಫೇರ್
ಸರ್,
ರಾಮೇಶ್ವರ ಕಾಫಿ ಸರ್, ಅದೇ ಇಲ್ಲಿ
sir sir copy arrest ಮಾಡಿರೋ ಕಾಪಿ ಸರ್.
ಇಲ್ಲಿ ಇಲ್ಲಿ ಕಾಪಿ ಇದೆ ಸರ್.
ಕಾಪಿ
ಆಗ್ಬೋದು. ಇದು ಅಧಿಕೃತನಾ? ಇದು ಗೊತ್ತಿಲ್ಲ.
ಹೌದು ಸರ್.
ನಾನು I I can't depend on this.
Sir Rameshwara cafe.
ನೀನು ನಿನ್ನೆ ಮೊನ್ನೆ ದಿವಸ ಯಾರೊಬ್ರು ಪುಣ್ಯಾತ್ಮರು ಲೋಕಸಭಾ ಎಲೆಕ್ಷನ್ ಶೆಡ್ಯೂಲ್ ಹಾಕ್ಬಿಟ್ಟಿದ್ರು.
ಅದರ ಮೇಲೆ ಇದು ಇಲ್ಲೆಲ್ಲ ಸಿಗ್ನೇಚರ್ ಅಲ್ಲ, ಇದು ಏನದು ಗೌರ್ಮೆಂಟ್ ಆಫ್ ಇಂಡಿಯಾದ ಅಶೋಕ ಸ್ತಂಭ ಹಾಕಿದ್ರು.
ಸಿಗ್ನೇಚರ್ ಹಾಕಿದ್ರೆ ಸೀಲ್ ಸೀಲ್.
ನಾವು ಅದನ್ನು ತಿಳ್ಕೊಳಕ್ಕಾಗ್ತಾ?
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.